Hi guys, welcome back to my new vlog, Apoorva Kannada vlogs. Yes, ಈಗ ಬೆಳಗ್ಗೆನೇ ವಾಕಿಂಗ್ ಮುಗಿಸಿ ಮನೆಗೆ ಹೊರಡ್ತಾ ಇದ್ದೀನಿ ನೋಡಿ.
ಗೈಸ್, ಇನ್ನು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಸಿಕ್ಸ್ ಓ ಕ್ಲಾಕಿಗೆ ಬಂದು ಚಿಕನ್ ಎಲ್ಲ ತೊಗೋತಾ ಇರೋದು. ನೋಡಿ, ತರಕಾರಿ ತೊಗೊಂಡಿದ್ದೀನಿ. ನನಗೆ ಟೊಮೆಟೊ ಇರಲಿಲ್ಲ, ಟೊಮೆಟೊ ತೊಗೊಂಡು ಒನ್ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಬೆಳಗ್ಗೆನೆ ಸಂಡೇ ವಾಕಿಂಗ್ ಬಂದಿದ್ದೆ ಗೈಸ್. ಆ್ಯಕ್ಚುಲಿ ವಾಕಿಂಗ್ ಬಂದು ಹಾಗೆ ಶಾಪ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ಮನೆಗೆ ಹೋಗಿ ಚಿಕನ್ ರೆಸಿಪಿ ಮಾಡೋಣ.
ಎಸ್, ಇನ್ನು ಮನೆಗೆ ಬಂದು ಅಡುಗೆ ರೆಡಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಕುಕ್ಕರ್ ಇಟ್ಟಿದ್ದೀನಿ ಇಲ್ಲಿ. ಕುಕ್ಕರ್ ಇಟ್ಟು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಸ್ಪೈಸಸ್ಸು ಚಕ್ಕೆ ಮತ್ತು ಲವಂಗ, ಏಲಕ್ಕಿ ಹಾಕಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಆಗೋಷ್ಟು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಫುಲ್ಲು ಉದ್ದುದ್ದ ಕಟ್ ಮಾಡಿ ಈ ಥರ ಹಾಕ್ಕೊಂಡಿದ್ದೀನಿ. ಇನ್ನು ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿಕೊಂಡೆ. ಫ್ರೈ ಆದಮೇಲೆ ತಿರ್ಗಾ ಅದಕ್ಕೇ ಒಂದು ಟೊಮೆಟೊ, ಚಿಕ್ಕ ಟೊಮೆಟೊ, ಒಂದು ಟೊಮೆಟೊ ಹಾಕಿದ್ದೀನಿ. ದೊಡ್ಡದಿದ್ದರೆ ಅರ್ಧ ಹಾಕ್ಕೊಳ್ಳಿ, ಚಿಕ್ಕದಾದರೆ ಒಂದು ಹಾಕ್ಕೊಳ್ಳಿ. ಚಿಕ್ಕದೊಂದೇ ಒಂದು ಮೀಡಿಯಮ್ ಸೈಜ್ದು ಚಿಕ್ಕ ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಇಲ್ಲಿ. ಇನ್ನು ಟೊಮೆಟೊ ಸಾಫ್ಟ್ ಆಗೋ ಆಗೋಷ್ಟರಲ್ಲಿ ಚಿಕನ್ ಹಾಕ್ಕೋತಾ ಇದ್ದೀನಿ ಇಲ್ಲಿ. ಒಂದು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ ಚಿಕನ್ನ. ಒಂದು ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ ಆಗೋಷ್ಟು ಚಿಕನ್ ಇದೆ ಗೈಸ್ ಇಲ್ಲಿ. ಎತ್ಕೊಂಡಿದ್ದೀನಿ ಚಿಕನ್ನು ಕ್ಲೀನಾಗಿ ನಾಲ್ಕರಿಂದ ಐದು, ಮೂರರಿಂದ ನಾಲ್ಕು ಸಲ ವಾಶ್ ಮಾಡಿಕೊಂಡು ಇನ್ನು ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವತ್ತು ಬೆಳಗ್ಗೆನೇ ಆರು ಗಂಟೆಗೆಲ್ಲ ಚಿಕನ್ ತೊಗೊಂಬಂದು ಎಂಟು ಗಂಟೆಗೆಲ್ಲ ಪ್ರಿಪೇರ್ ಮಾಡಿಬಿಟ್ಟಿದ್ದೆ ಚಿಕನ್ನ. ನೋಡಿ, ಇವಾಗ ಚಿಕನ್ ಸ್ವಲ್ಪ ಕಲಿಸ್ಕೊಂಡು ಅದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಇಲ್ಲಿ. ಉಪ್ಪು ಹಾಕಿದ್ದೀನಿ ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು. ನಿಮಗೆ ರುಚಿಗೆ ಎಷ್ಟು ಬೇಕೋ, ನೀವು ಡೈಲಿ ಯಾವ ಥರ ಉಪ್ಪು ಹಾಕ್ತೀರೋ ಅಷ್ಟು ಹಾಕ್ಕೊಳ್ಳಿ. ಇದನ್ನೀಗ ಪ್ಲೇಟ್ ಮುಚ್ಚಿ ಸ್ಲಿಮ್ಮಲ್ಲಿ, ಲೋ ಫ್ಲೇಮಲ್ಲಿ ಒಂದು ಹದಿನೈದು ನಿಮಿಷ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ಅದು ಬೇಯೋ ಅಷ್ಟರಲ್ಲಿ ನಾವಿಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟು ಇದಕ್ಕೂ ಚಕ್ಕೆ, ಲವಂಗ, ಏಲಕ್ಕಿ, ಕಲ್ಲುವ, ಆಮೇಲೆ ಇದ್ದರೆ ಮೆಣಸ್ಕಾಳು ಕೂಡ ಒಂದು ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಳ್ಳಿ, ಅದು ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಮಸಾಲೆ ಐಟಮ್ಸ್ ಇಷ್ಟು ಎತ್ಕೊಂಡಿದ್ದೀನಿ. ಟೊಮೆಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಎಲ್ಲ ಎತ್ಕೊಂಡಿದ್ದೀನಿ. ನೋಡಿ, ಈಗ ಒಂದು ದೊಡ್ಡ ಗಡ್ಡೆ ಆಗಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು, ಮತ್ತು ಒಂದು ಎರಡರಿಂದ ಮೂರು ಇಂಚ್ ಆಗೋಷ್ಟು ಶುಂಠಿನ ಕ್ಲೀನಾಗಿ ಸಿಪ್ಪೆ ತೆಗೆದು ತೊಳೆದು ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಇದು ಹಾಕ್ಕೊಂಡು ಇದೇ ಜಾಸ್ತಿ ಫ್ಲೇವರ್ ಕೊಡೋದು ಚಿಕನ್ಗೆ. ಇದು ಮೇನ್ ಇಂಗ್ರೀಡಿಯೆಂಟ್ ಹಾಕಲೇಬೇಕು. ಜಾಸ್ತಿ ಹಾಕ್ಕೊಂಡ್ರು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲೊಂದು ಗಡ್ಡೆ ದೊಡ್ಡ ಬೆಳ್ಳುಳ್ಳಿ ಮತ್ತು ಇಲ್ಲೊಂದು ದೊಡ್ಡ ದೊಡ್ಡ ಸೈಜ್ ಆಗೋಷ್ಟು ಒಂದು ಈರುಳ್ಳಿನ ಹಾಕಿದ್ದೀನಿ. ಚಿಕ್ಕದಾದರೆ ಎರಡು ಹಾಕ್ಕೊಳ್ಳಿ, ದೊಡ್ಡದಾದರೆ ಒಂದು ಹಾಕ್ಕೊಳ್ಳಿ. ಸಾಂಬಾರು ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಮಸಾಲ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ದೊಡ್ಡ ಸೈಜ್ ಆಗೋಷ್ಟು ಈರುಳ್ಳಿ, ಒಂದು ದೊಡ್ಡ ಸೈಜ್ ಆಗೋಷ್ಟು ಟೊಮೆಟೊ. ನಾವು ಅಲ್ಲಿ ಚಿಕನ್ ಫ್ರೈ ಮಾಡೋಕ್ಕೆ ಕೂಡ ಹಾಕ್ಕೊಂಡಿದ್ದೀವಲ್ಲ, ಇಲ್ಲಿನೂ ಹಾಕ್ಕೊತಾ ಇದ್ದೀನಿ ನೋಡಿ ಮಸಾಲೆ ರುಬ್ಬಕ್ಕೆ. ಇನ್ನು ಇದೆಲ್ಲ ಚೆನ್ನಾಗಿ ಫ್ರೈ ಆಗ ಆದಮೇಲೆ, ಟೊಮೆಟೊ ಸಾಫ್ಟ್ ಆದಮೇಲೆ ಲೋ ಫ್ಲೇಮಲ್ಲಿಟ್ಟು ಸೀದಿಸ್ತೀರ ಧನಿಯಾ ಪುಡಿ ಹಾಕ್ಕೋತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ. ಧನಿಯಾ ಪುಡಿ ಬದಲು ನೀವು ಧನಿಯಾ ಕಾಳು ಕೂಡ ಹಾಕ್ಕೋಬೋದು, ಅದು ಇನ್ನೂ ಸೂಪರಾಗಿರುತ್ತೆ. ಧನಿಯಾ ಕಾಳು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಈಗ ಖಾಲಿಯಾಗಿ ಹೋಗಿತ್ತು, ಸೊ ನಾನು ಧನಿಯಾ ಪುಡಿನ ಯೂಸ್ ಮಾಡಿದೆ. ಒಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಫ್ಲೇವರ್ಗೆ. ಮತ್ತು ಒಂದು ಅರ್ಧ ಹೋಳಾಗಷ್ಟು ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಇಡೀ ಆಗಷ್ಟು ಪುದೀನ, ಒಂದು ಇಡೀ ಆಗಷ್ಟು ಕೊತ್ತಂಬರಿ. ಇನ್ನು ಇದೆಲ್ಲ ಕ್ಲೀನಾಗಿ ಸಾಫ್ಟ್ ಆಗೋ ಥರ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಆಗಬೇಕು. ಇನ್ನು ನೋಡಿ ಈ ಥರ ಆಗಿದೆಯಲ್ಲ, ಇವಾಗ ಬೇಯಿಸೋಕ್ಕಿಟ್ಟಿದ್ವಲ್ಲ ಚಿಕನ್ನ, ನೋಡಿ ಪ್ಲೇಟ್ ತೆಗ್ದಿದ್ದೀನಿ. ನೋಡಿ ಈ ಥರ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಚಿಕನ್ ಇದರಲ್ಲೇ ಬೆಂದೋಗಿರುತ್ತೆ. ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್. ನೋಡಿ ನಾನು ನೀರೇನು ಹಾಕಿಲ್ಲ, ಅದೇ ನೀರು ಬಿಟ್ಕೊಂಡಿದೆ, ಎಣ್ಣೆ ಬಿಟ್ಟಿದೆ ಚಿಕನಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಇವಾಗ ನಾವು ಪೇಸ್ಟ್ ಮಾಡಿಟ್ಟಿದ್ದೀವಲ್ಲ ಮಸಾಲ, ಆ ಮಸಾಲ ಕೂಡ ಹಾಕಿ ಇನ್ನು ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನಮಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕೋ ಆ ಕ್ವಾಂಟಿಟಿಯಲ್ಲಿ ನೀರು ಹಾಕ್ಕೊಬೋದು. ಸೊ ಕೆಲವ್ರಿಗೆ ಗಟ್ಟಿ ಬೇಕಾಗಿರುತ್ತೆ ಸಾಂಬಾರು, ಅವರು ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ. ನನಗಿಲ್ಲಿ ಸ್ವಲ್ಪ ಸಾಂಬಾರು ಸ್ವಲ್ಪ ತಿಳಿಯಾಗೆ ಬೇಕು, ಚ ಮುದ್ದೆಗೆ ಅನ್ನಕ್ಕೆಲ್ಲ ಚೆನ್ನಾಗಿರುತ್ತಲ್ಲ, ಸಾಂಬಾರು ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೆ ನೀರು ಜಾಸ್ತಿ ಹಾಕ್ತೀನಿ. ನೋಡಿ ಗಟ್ಟಿಯಾಗಿ ಬೇಕು ಅಂದರೆ ಇಷ್ಟಕ್ಕೇ ಸ್ಟಾಪ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟೇ ಗಟ್ಟಿಯಾಗಿ ಬೇಕು ಅಂದರೆ. ನನಗಿಲ್ಲಿ ಸ್ವಲ್ಪ ನೀರು ನೀರು ನೀರಾಗಿ ಬೇಕಾಗಿರೋದ್ರಿಂದ ಸಾಂಬಾರು ಇನ್ನೂ ಸ್ವಲ್ಪ ನೀರು ನನಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ಜಾಸ್ತಿ ಅಂದಮೇಲೆ ಜಾಸ್ತಿ ಕೂಡ ಹಾಕಬಾರ್ದು, ಜಾಸ್ತಿ ತಿಳಿಯಾಗುತ್ತೆ, ಮಸಾಲ ಒಂದು ಕಡೆ ಸಾಂಬಾರು ಒಂದು ಕಡೆ ಆಗುತ್ತೆ. ಈಗ ನೆನೆಸಿ ಬೇ ಇದ್ಕಿನ ಅಂತ ಬೇಳೆನ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕ್ಕೊಂಡಿಲ್ಲ ನಾನು, ಸ್ವಲ್ಪ ಒಂದು ಇಡೀ ಆಗಷ್ಟು ಎತ್ತಿಟ್ಟಿದ್ದೆ, ಅದನ್ನೇ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಹಾಕ್ಕೊಂಡ್ರೆ ಫ್ಲೇವರ್ ಚೇಂಜ್ ಆಗುತ್ತೆ. ಚಿಕನಲ್ಲಿ ಅಲ್ಲಲ್ಲಿ ಸೆಂಟ್ರಲ್ ಸಿಗ್ತಾಯಿದ್ರೆ ಇಕ್ಕಿದ ಬೇಳೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಅದಕ್ಕೆ ಸ್ವಲ್ಪ ಒಂದು ಇಡೀ ಆಗಷ್ಟು ಇಲ್ಲ ಅಥವಾ ಒಂದೂವರೆ ಇಡೀ ಆಗಷ್ಟು, ಜಾಸ್ತಿ ಮಾಡಿದ್ರೆ ಎರಡು ಇಡೀ ಆಗಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಕೆ ಜಿಗೆ ಮಾಡೋದ್ರಿಂದ ಒಂದೂವರೆ ಇಡಿಯಷ್ಟು ಒಂದು ಇಡಿಯಷ್ಟು ಹಾಕ್ತಾಯಿದ್ದೀನಿ. ಈಗ ಕುಕ್ಕರ್ ವಿಷಿಲ್ ಕ್ಲೋಸ್ ಮಾಡಿ ಒಂದು ಒಂದು ಅಥವಾ ಎರಡು ವಿಷಿಲ್ ಬಿಟ್ಟರೆ ಸಾಕು. ಅದು ಕುದಿಯೋವಾಗನೇ ಉಪ್ಪು ಖಾರ ಎಲ್ಲ ಟೆಸ್ಟ್ ಮಾಡ್ಕೊಳ್ಳಿ. ಬೇಕು ಅಂದರೆ ಉಪ್ಪು ಇಲ್ಲ ಖಾರ ಆ್ಯಡ್ ಮಾಡಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಈಗ ಕುಕ್ಕರ್ ವಿಷಿಲ್ ಆಗಿದೆ. ನಾನಿಲ್ಲಿ ಒಂದೇ ವಿಷಿಲ್ ಬಿಟ್ಟಿದ್ದೆ. ಆಲ್ರೆಡಿ ಚಿಕನ್ ಬೆಂದಿತ್ತಲ್ಲ, ಸೊ the ಅದಕ್ಕೇ ಬೇಳೆ ಬೇಗ ಬೆಂದೋಗ್ಬಿಡುತ್ತೆ, ಅದಕ್ಕೆ ಒಂದೇ ವಿಸಿಲ್ಗೆ ತೆಗೆದೆ. ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ ಸಾಂಬಾರು. ನೋಡಿ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ನೀವು ಟ್ರೈ ಮಾಡಿ ನೋಡಿ. ಅಲ್ಲಲ್ಲಿ ಸಿಗಬೇಕು ಬೇಳೆ ಅಷ್ಟೇ. ನೋಡಿ ಜಾಸ್ತಿನೂ ಕಾಣಿಸ್ತಾ ಇಲ್ಲ ಬೇಳೆ. ಜಾಸ್ತಿ ಇಷ್ಟಪಡೋರಂದರೆ ಬೇಕಾದ್ರೆ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಇನ್ನು ಮುದ್ದೆ ಮಾಡಿ ಅನ್ನ ಎಲ್ಲ ಮಾಡಿ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ವಿ. ನೋಡಿ ಈ ಥರ ಇತ್ತು. ಬೆಳಗ್ಗೆ ಆರು ಗಂಟೆಗೆ ಚಿಕನ್ ತಂದು ಮಾಡಿದ್ದು. ಈಗ ತಂದೂರಿ ಮಾಡೋಣ ಅಂತ ಹೇಳಿ ಸ್ವಲ್ಪ ಪೀಸೆಲ್ಲ ಎತ್ತಿಟ್ಟಿದ್ದೆ ತೊಳೆದು. ಇನ್ನು ದೊಡ್ಡ ದೊಡ್ಡ ಪೀಸಲ್ಲಿ ತಂದೂರಿ ಮಾಡ್ತಾರೆ, ಚಿಕ್ಕ ಚಿಕ್ಕ ಪೀಸಲ್ಲೂ ಮಾಡ್ಕೋಬೋದು, ಇದು ಚೆನ್ನಾಗಿರುತ್ತೆ. ನಾನು ಸಪ್ರೇಟಾಗೇನು ತಂದೂರಿಗೆ ಅಂತಲೇ ಏನು ತೊಗೊಂಡಿಲ್ಲ ಚಿಕನು, ಅದರಲ್ಲೇ ಸ್ವಲ್ಪ ಡಿವೈಡ್ ಮಾಡಿಕೊಂಡು ತಂದೂರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದನ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸ್ ಕಟ್ ಮಾಡಿಕೊಂಡು ಅದಕ್ಕೆ ಒಂದು ಒಂದರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು, ಮೂರು ಹಾಕ್ತಾಯಿದ್ದೀನಿ ಇಲ್ಲಿ, ಮೂರು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದು ಮನೇಲೇ ಮಾಡಿರೋದು. ಮನೇಲೇ ಮಾಡೋದು ಹಾಕ್ಕೊಳೋದ್ರಿಂದ ತುಂಬ ಫ್ರೆಶ್ ಆಗಿರುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ. ಅಂಗಡಿಯಲ್ಲಿ ಫ್ರೆಶ್ ಆಗಿರಲ್ಲ, ಅಷ್ಟೊಂದು ಕೂಡ ಚೆನ್ನಾಗಿರಲ್ಲ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ನೀವು ನೋಡಿ ಹಾಕ್ಕೊಳ್ಳಿ. ಉಪ್ಪಾಕಿ ನಿಂಬೆಹಣ್ಣು ರಸ ಕೂಡ ಹಾಕ್ದೆ ನಾನು ಇದಕ್ಕೆ ಫಸ್ಟೇ. ನಿಂಬೆಹಣ್ಣು ರಸ, ನಿಂಬೆಹಣ್ಣು ಒಂದು ಇದು ಹಾಕಬೇಕು, ಒಂದು ಹೋಳು ನಿಂಬೆಹಣ್ಣು ಆಗೋಷ್ಟು. ಮತ್ತು ಇಲ್ಲಿ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ, ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಬೇರೆ ಥರ ಮಾಡ್ತೀನಿ ತಂದೂರಿ, ಈ ಸಲ ವೆರೈಟಿಯಾಗಿ ಟ್ರೈ ಮಾಡೋಣ ಅಂತ ಎವರೆಸ್ಟ್ ಅವ್ರದ್ದು ತಂದೂರಿ ಮಸಾಲ ತಂದಿದ್ದೆ. ಟ್ರೈ ಮಾಡೋಣ ಹೇಗಿರುತ್ತೆ ಅಂತ. ನೋಡಿ, ಇದೆ ತಂದೂರಿ ಮಸಾಲ, ನೈಂಟಿ ಟು ರುಪೀಸ್ ಏನೋ ಇದು. ಇದು ಇದು ಕೂಡ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಹಾಕ್ಕೊಂಡೆ. ಮತ್ತು ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರು ಹಾಕ್ತಾಯಿದ್ದೀನಿ ಇಲ್ಲಿ. ಮೊಸರು ಕಮ್ಮಿ ಹಾಕ್ಕೋಬೋದು, ನನಗೆ ಮೊಸರು ಜಾಸ್ತಿ ಬೇಕು, ಗ್ರೇವಿ ಗ್ರೇವಿ ಥರ ಇರುತ್ತಲ್ಲ ಅದಕ್ಕೇ. ನೋಡಿ, ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ ಪೀಸ್ಗೆ, ಕ್ಲೀನಾಗಿ ಕಲಿಸ್ಕೊಂಡು. ನಾನಿಲ್ಲಿ ಕಬಾಬ್ ಪೌಡ್ರು ಕೂಡ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಸ್ವಲ್ಪ ಕಲರು ಮತ್ತು ಟೇಸ್ಟ್ ಬರಲಿ ಅಂತ. ಇದು ಎರಡು ಅವರ್ ಮ್ಯಾರಿನೇಟ್ ಮಾಡೋಕೆ ಇಡಬೇಕೀಗ.
ಇನ್ನು ಇಲ್ಲಿ ತವಾ ಕಾಯಕ್ಕೆ ಇಟ್ಟಿದ್ದೀನಿ. ಇನ್ನು ಮ್ಯಾರಿನೇಟ್ ಮಾಡಿರೋ ಚಿಕನ್ನ ಎತ್ಕೊಂಡಿದ್ದೀನಿ. ತವಾ ಮೇಲೆ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಮ್ಯಾರಿನೇಟ್ ಬೇಕಾದರೆ ಟೂ ಅವರ್ಸ್ ಮೇಲೆ ಎಷ್ಟೊತ್ತು ಬೇಕಾದ್ರೂ ಮಾಡ್ಬೋದು. ನಾನು ಬೆಳಗ್ಗೆ ಕಲಸಿಟ್ಟು ರಾತ್ರಿ ಮಾಡ್ಕೋತಾ ಇದ್ದೀನಿ. ಒಂದಿನ ಬಿಟ್ಟು ಕೂಡ ನೆಕ್ಸ್ಟ್ ಡೇ ಮಾಡಿಕೊಂಡ್ರು ಇನ್ನೂ ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತೆ, ಮಸಾಲೆ ಎಲ್ಲ ಹಿಡ್ದಿರುತ್ತೆ. ಇವಾಗ ಹೆಂಚು ಕಾದ್ಮೇಲೆ ಎಣ್ಣೆ ಹಾಕ್ಕೊಂಡು ಫುಲ್ಲು ಹೆಂಚೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಈಗ ಹೆಂಚು ಮೇಲೆ ಹಾಕಿ ಚಿಕನ್ ಪೀಸಸ್ ಎಲ್ಲ ಈ ಥರ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಗಂಟ ಲೋ ಫ್ಲೇಮಲ್ಲೇ ಬೇಯಿಸಬೇಕು. ಇದು ನಾನ್ ಸ್ಟಿಕ್ ತವ ಇಟ್ಕೊಂಡಿದ್ದೀನಿ ಇಲ್ಲಿ. ನಾವು ಅವಾಗವಾಗ ಸೆಂಟ್ರಲ್ಲಿ ಒಂದೊಂದು ಸಲ ನೋಡ್ಕೋಬೇಕು, ಇಲ್ಲ ಇದಾಗುತ್ತೆ, ಸಿದೋಗುತ್ತೆ. ಸೆಂಟ್ರಲ್ಲಿ ಒಂದೊಂದು ಸಲ ತಿರುಗಿಸಿ ಎರಡು ಕಡೆನೂ ಫ್ರೈ ಮಾಡಿ ನಾವು ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಮ್ಯಾರಿನೇಟ್ ಆಗಿರೋ ಕಾರಣಕ್ಕೆ ತುಂಬ ಬೇಗನೆ ಬೆಂದೋಗುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಮೊಸರು ಹಾಕಿರ್ತೀವಲ್ಲ, ಸಾಫ್ಟಾಗಿರುತ್ತೆ ಪೀಸಸ್ಸು, ತುಂಬ ಚೆನ್ನಾಗಾಗುತ್ತೆ ಇದು. ಟ್ರೈ ಮಾಡಿ ನೀವು ಒಂದು ಸಲ. ಇದನ್ನೀಗ ನಾನು ಎಣ್ಣೆ ಅದ್ರ ಮೇಲೆ ಸ್ವಲ್ಪ ಹಾಕಿಬಿಟ್ಟು ಒಂದು ಪ್ಲೇಟ್ನ ಕವರ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಿದೆ. ಇವಾಗ ತೆಗ್ದಿದ್ದೀನಿ ನೋಡಿ, ಇನ್ನೊಂದು ಕಡೆ ತಿರುಗಿಸ್ಕೋತಾ ಇದ್ದೀನಿ ನೋಡಿ. ಈ ಥರ ತಿರುಗಿಸಿದಾಗ ಆ ಥರ ಕಲರ್ ಬ್ರೌನಿಶಾಗಿ ಒಂಚೂರು ಬಂದಿರಬೇಕು. ಆ ಥರ ಬಂದಾಗ ಈ ಕಡೆನೂ ಆ ಥರ ಬ ಬರೋ ಥರ ಇನ್ನೊಂದು ಕಡೆ ತಿರುಗಿಸ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಆ ಥರ ಫ್ರೈ ಮಾಡಾದಮೇಲೆ ಇಲ್ಲಿ ನಾನಿಲ್ಲಿ ಈ ಥರ ಒಂದು ಇದು ತೊಗೊಂಡಿದ್ದೀನಿ, ಇದ್ರದ್ದು
ಗ್ರಿಲ್ ಮಾಡೋದು ಇದು ಗ್ರಿಲ್ ಮಾಡೋಕ್ಕೆ ಅಂತಲೇ ಇದು ಆನ್ಲೈನಲ್ಲೆಲ್ಲ ಸಿಗುತ್ತೆ. ನಾನು ಇಲ್ಲೇ ತೊಗೊಂಡೆ ಮನೆ ಹತ್ರ ಲೋಕಲ್ ಶಾಪಲ್ಲಿ. ಆ ಪೀಸ್ನ ಎತ್ಕೊಂಡು ಈ ಥರ ಅದ್ರ ಮೇಲೆ ಹಾಕ್ಕೊಂಡು, ಏನಕ್ಕಂದರೆ ಸ್ವಲ್ಪ ಗ್ರಿಲ್ಡ್ ಥರ ಬೇಕಲ್ವ ನಮಗೆ, ಬ್ಲ್ಯಾಕಾಗೆ ಸ್ವಲ್ಪ ಆ ಥರ ಮಾಡ್ಕೊಳ್ಳೋಕ್ಕೆ ಈ ಗ್ರಿಲ್ ಮೇಲೆ ಹಾಕಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಬ್ರಷಿಂದ ಎಣ್ಣೆನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಆದರೂ ಹಾಕ್ಬೋದು, ಬೆಣ್ಣೆ ಆದರೂ ಹಾಕ್ಬೋದು. ಬೆಣ್ಣೆ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟು. ನಾನು ಎಣ್ಣೆನೇ ಹಾಕ್ಕೊಂಡೆ, ಬೆಣ್ಣೆನ ಹಾಕೋಕ್ಕೋಗಿಲ್ಲ. ಸೊ ಈ ಥರ ಕ್ಲೀನಾಗಿ ಫ್ರೈ ಮಾಡ್ಕೊಬೇಕು. ಜಾಸ್ತಿ ಫ್ಲೇಮ್ ಹೈಯಲ್ಲಿ ಇಟ್ಬಿಟ್ಟು ಇದು ಮಾಡಿದ್ರೆ ಸೀದೋಗುತ್ತೆ. ಅದಕ್ಕೆ ಸ್ವಲ್ಪ ಲೋ ಫ್ಲೇಮಲ್ಲೇ, ಇದು ಕೂಡ ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಗ್ರಿಲ್ ಮಾಡ್ಕೋಬೇಕು. ಆವಾಗ ಚೆನ್ನಾಗಿ ಬರುತ್ತೆ. ಬ್ಲ್ಯಾಕ್ ಎಲ್ಲ ಅಷ್ಟೊಂದು ಸೀದೋಗೋ ಥರ ಆಗಲ್ಲ. ನೋಡಿ, ಈ ಥರ ಸ ಈ ಥರ ಲೋ ಫ್ಲೇಮಲ್ಲೇ ಮಾಡ್ತಾಯಿದ್ದೀನಿ. ಅಲ್ಲಿ ಫ್ಲೇಮ್ ಏನಕ್ಕೆ ಹಂಗೆ ಕಾಣಿಸ್ತಿದೆ ಅಂದರೆ ನಾವು ಎಣ್ಣೆ ಎಲ್ಲ ಹಾಕಿರ್ತೀವಲ್ಲ ಅದಕ್ಕೆ. ಇದು ಮಾಡಿದ್ರೆ ಸ್ಟವ್ ಮಾತ್ರ ತುಂಬ ಅಂದರೆ ತುಂಬ ಗಲೀಜಾಗುತ್ತೆ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಕಬಾಬ್ ತಿನ್ನೋಕ್ಕಿಂತ ಇದು ಆಯಿಲ್ ಫ್ರೀ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನನಗದು ಕಬಾಬ್ಗಿಂತ ಈ ಥರ ಗ್ರಿಲ್ ಐಟಮ್ಸ್ ತುಂಬ ಇಷ್ಟ, ತಂದೂರಿ ಆ ಥರ ತುಂಬ ಇಷ್ಟ. ನೋಡಿ, ಈ ಥರ ಎರಡು ಕಡೆಯೂ ಬೇಯಿಸ್ಕೊಂಡೆ. ಎಷ್ಟು ಸೂಪರಾಗಿತ್ತು ಗೈಸ್, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಟ್ರೈ ಮಾಡಿ ನೀವು ಒಂದ್ಸಲ. ಅದ್ರ ಜೊತೆಗೆ ನಾನು ಸ್ವಲ್ಪ ಗ್ರೀನ್ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಇವೆರಡು ಕಾಂಬಿನೇಷನು. ನನಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಅನ್ನಿಸ್ತು, ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ನೀವು ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಸ್, ಇದಾಗಿತ್ತು ನನ್ನ ಈ ದಿನದ ಸಂಡೇ ವ್ಲಾಗಿನ. ಯಾರೆಲ್ಲ ವೀಡಿಯೋ ನೋಡಿದ್ದೀರೋ, yes, thank you for watching. See the next vlog. Bye bye guys.